8 ಕ್ರಾಸಲ್ಲೇ ಇದ್ದೀವಿ. ಔಟ್ಸೈಡು ಬ್ಲೌಸ್ ತುಂಬ ಶಾಪ್ಗಳು ಮಾಡಿದ್ದಾರೆ, ಅದನ್ನು ನೋಡೋಣ ಬನ್ನಿ. ಹಲೋ, ನಮಸ್ಕಾರ ಮೇಡಮ್.
ನಮಸ್ಕಾರ ಮೇಡಮ್.
ಹಾಂ, ನೀವು ಈ ಶಾಪು ಶುರು ಮಾಡಿ ಎಷ್ಟು ದಿವಸ ಆಯಿತು, ಎಷ್ಟು ತಿಂಗಳ, ಎಷ್ಟು ವರ್ಷ, ಹೇಗೆ?
ಮಿನಿಮಮ್ ನಮ್ಮದು ಬಂದು ಒಂದು 35 ಇಯರ್ಸ್ ಆಗಿದೆ ಈ ಶಾಪ್.
ಹಾಂ, ಇದು ನಿಮ್ಮದು ಮ್ಯಾನುಫ್ಯಾಕ್ಚರ್ ಇದೆಯಾ ಹೇಗೆ? ಅಂದರೆ ಮ್ಯಾನುಫ್ಯಾಕ್ಚರ್ ಇದೆ.
ಮ್ಯಾನುಫ್ಯಾಕ್ಚರಿಂಗ್
ಎಲ್ಲ ಥರ ಬ್ಲೌಸು ರೆಡಿ ಮಾಡಿಸ್ತೀರಾ, ನಾವು ಮಾಡ್ತೀರಾ?
ಮಾಡಿಕೊಡ್ತೀವಿ
ಮತ್ತು ಇದು ನಾವು ಆಲ್ಟ್ರೇಷನ್ ಮಾಡಿಕೊಡ್ತೀರಾ? ಟ್ರಯಲ್ ರೂಮು ಇದೆಯಾ?
ಇದೆ.
ಓಕೆ. ಯಾವ ರೇಟಿಂದ ಶುರು ಆಗುತ್ತೆ ನಿಮ್ಮದು?
ನಮ್ಮಲ್ಲಿ 450ಯಿಂದ ಸ್ಟಾರ್ಟಿಂಗ್ ಇದೆ ಮೇಡಮ್.
450ಯಿಂದ ನಿಮ್ಮ ಸ್ಟಾರ್ಟ್ ಇರುತ್ತೆ.
ಹೌದು.
ಓಕೆ. ಮತ್ತು ಏನು ಮಟೀರಿಯಲ್ಲು ಇಟ್ಟಿದ್ದೀರಾ?
ಮೆಟೀರಿಯಲ್ ಇದು ಸ್ವಲ್ಪ ಇದೆ,
ಹಾಂ, ಮಟೀರಿಯಲ್ ಇದೆ, ಅದನ್ನು ಚಾಯ್ಸ್ ಮಾಡ್ಕೊಂಡು ಮ್ಯಾಚಿಂಗ್ ನೋಡಿಕೊಂಡು ತೊಗೋಬೋದು, ನೀವು ಮಾಡಿಸ್ಕೊಡ್ತೀರಾ?
ತಗೋಬೋದು. ಹೌದು,
ಓಕೆ. ಮತ್ತೇನಿದೆ ನಿಮ್ಮ ಇದರಲ್ಲಿ? ಬ್ಲೌಸೇ ಮೇಯ್ನ್ ಇರೋದು, ಬ್ಲೌಸ್.
ಬ್ಲೌಸೇ ಮೇಯ್ನು ನಮ್ಮದು. ಫಸ್ಟ್ ಇರೋದು machine sales and service. Tailoring machine ಬರುತ್ತಲ್ಲ, ಅದನ್ನೆಲ್ಲ ಸೇಲ್ ಮಾಡೋದು, ಸರ್ವಿಸ್ ಮಾಡೋದು ಮಾಡ್ತಾಯಿತ್ತು.
ಹಾಂ ಹಾಂ ಹಾಂ, ಓಕೆ ಓಕೆ. ಫಸ್ಟಿಗೆ ನೀವು ಅದನ್ನು ಮಾಡ್ತಾಯಿದ್ರಿ, ಮಾಡ್ತೀರಾ?
ಈಗಲೂ ಸರ್ವಿಸ್ ಮಾಡ್ತೀವಿ. ಸೇಲ್ಸ್ ಬಂದರೆ
ಯಾವ್ಯಾವ ಮಷಿನ್ ಮಾಡ್ತೀರಾ?
ಉಷಾ ಮೆರಿಟ್, ಉಷಾ ಸಿಂಗರ್ ಕಂಪನಿದು,
ಉಷಾ ಮೆರಿಟ್ ಮಾಡ್ತೀರಾ? ಸಿಂಗರು ಉಷಾ ಎರಡು ಮಾಡ್ತೀರಾ?
ಸಿಂಗರ್ ಉಷಾ. ಹೌದು, ಇದೆ ಇದೆ.
ಅದು ಇದೆ ನಿಮ್ಮ ಸರ್ವಿಸ್ ಇವಾಗ ಚಾಲ್ತಿಯಲ್ಲಿದೆ.
ಹ್ಞೂ,
ಅಂದರೆ ಕಾಂಟ್ಯಾಕ್ಟ್ ನಂಬರು ಸಿಕ್ಕರೆ ಯಾರು ಫೋನ್ ಮಾಡಿದರೆ ಬರ್ತೀರಾ?
ಎಲ್ಲ ಸೇಮ್ ಟು ಸೇಮ್
ಅಲ್ಲ, ಬರ್ತೀರಾ ನೀವು ಮನೆಗೆ ಬಂದು ಮಾಡಿಕೊಡ್ತೀರಾ?
ಮಾಡಿಕೊಡ್ತೀವಿ.
ಓಕೆ. ಶೋರ
ಎಕ್ಸ್ಪ್ರೆಸ್ ಏನೋ ಇದೆ, ಮೇಲೆ ಇದೆ ಬೋರ್ಡ್.
ಮೇಲಿದ್ದೇನೆ ಅದ
ಅಯ್ಯಯ್ಯೋ, ಮೈಕೆಲ್ಲ ಒಳಗಡೆ ಇದ್ದಾರೆ, ಬನ್ನಿ ಅವ್ರ ಹತ್ರ ಮಾತಾಡಿ.
ಬನ್ನಿ.
ನಾವು ಎಕ್ಸ್ಟ್ರಾ ಸ್ಟಾಕ್ ಅಲ್ಲಿ ಇಟ್ಟಿರ್ತೀವಿ.
8th ಕ್ರಾಸಲ್ಲೇ ಇದ್ದೇವೆ ನಾವು. ಇಲ್ಲಿ ಸ್ವಲ್ಪ ಚೀಪಾಗಿ ಸಿಗುತ್ತೆ, ಅಂದರೆ ಫ್ಯಾಕ್ಟ್ರಿಯಿಂದ ರೆಡಿಯಾಗಿ ಬಂದುಬಿಡುತ್ತೆ. ಸೊ 450 550 ಹಾಗೆ ಸಿಗುತ್ತೆ ಎಲ್ಲನೂ.
ಯಾವ್ದು ಬೇಕು ಅದು ತಗೊಳ್ಳ, ಅದು ಸೆಲೆಕ್ಷನ್ ಮಾಡು, ಆಮೇಲೆ ಇದು ತಗೊಳ್ಳಿ. ಇದೇನು ರೇಂಜ್ ಮೇಡಮ್?
550, 550,
ಇದು
ಅದು 550 ಮೇಡಮ್. ಮೇಲಿರೋದೆಲ್ಲ 550.
ಓ, ಕೆಳಗಿರೋದು 450. This is nice.
Cotton blouse ಇದೆನಾ?
ಕಾಟನ್ ಬ್ಲೌಸ್ ಇದೆ.
ಅದೇನು ಪ್ರೈಸ್?
450.
450. ಈ ಬ್ಲೌಸ್ ಏನಂತ ಯಾವ್ಯಾವ್ದು ರೇಟ್ ಇದೆ ನಿಮ್ಮಲ್ಲಿ ಒಂದೊಂದಾಗಿ ಹೇಳ್ತಾ ಹೋಗಿ.
ಹಾಂ, ಆಯಿತು ನೋಡಿ ಮೇಡಮ್, ಇದು ವರ್ಕ್ ಬ್ಲೌಸು.
ವರ್ಕ್ ಬ್ಲೌಸ್ ಇದು. ಓಕೆ.
ಇದು ನಮ್ಮಲ್ಲಿ ಸ್ಟಾರ್ಟಿಂಗ್ ಬಂದ್ಬಿಟ್ಟು ನಿಮಗೆ 1800 ಇಂದ ಬರುತ್ತೆ.
1800ರಿಂದ ಸ್ಟಾರ್ಟ್ ಇದೆ.
ಸ್ಟಾರ್ಟಿಂಗು ಫುಲ್ ವರ್ಕ್ ಬರುತ್ತೆ ನಿಮಗೆ.
ಓಕೆ okay.
ಕ್ಲಾತ್ ಸಿಲ್ಕ್ ಅದು.
ನಾವು ಕಾಟನ್ ಸಿಲ್ಕ್ ಬರುತ್ತೆ material.
ಕಾಟನ್ ಸಿಲ್ಕ್
Cotton silk.
ಹೌದು, ಕಾಟನ್ ಸಿಲ್ಕ್ ಬರುತ್ತೆ,
Okay. ನಮಗೆ ಪ್ಯೂವರ್ ಸಿಲ್ಕ್ ಬೇಕು ಕಸ್ಟಮರ್ ಕೇಳಿದರೆ ಏನು ಮಾಡ್ತೀರಾ?
ಇಲ್ಲ ಮೇಡಮ್, ನಾವು ರೆಡಿ ಮಾಡಿಕೊಡ್ತೀವಿ.
ರೆಡಿ ಮಾಡಿಕೊಡ್ತೀವಿ.
ಮಾಡಿಸ್ಕೊಡ್ತೀರಾ?
ಮಾಡಿ
ಓಕೆ,
ಅವ್ರಿಗೆ ಡಿಸೈನ್ ಯಾವ ಥರ ತೋರಿಸ್ತಾರೋ ಆ ಥರನೇ ನಾವು ಸ್ಟಿಚ್ ಮಾಡಿಕೊಡ್ತೀವಿ.
ಗೊಂಬೆ ತಂದು ತೋರಿಸ್ಬಿಡು,
ಮಾಡ್ತೀರಾ.
ನಮ್ಮಲ್ಲಿ ವರ್ಕು ಇದೆ.
ಗೊಂಬೆ ತಂದು ತೋರಿಸು.
ಗೊಂಬೆ ತರ್ತೀಯ?
ಹ್ಞೂ, ವಿವೇಕ್ ಗೊಂಬೆ.
ಏ ರಾಮು,
ಸುಮಾರು ಕಲೆಕ್ಷನ್ ಇದಾವೆ ನೋಡಿ.
ಮೇಲ್ಗಡೆ ಇದೆ ನೋಡಿ.
ಸ್ಟಿಚಿಂಗ್ ಎಲ್ಲ ಮಾಡ್ಕೊಡ್ತೀವಿ ಮೇಡಮ್ ನಾವು.
ಸ್ಟಿಚಿಂಗು ಇದೆ ನಿಮ್ಮಲ್ಲಿ ನೋಡಿ ವೀಕ್ಷಕರೇ, ಸ್ಟಿಚಿಂಗು ಇದೆ ಅವರಲ್ಲಿ.
ಹಾಂ, ಬ್ರೈಡಲ್ ಸ್ಟಿಚಿಂಗ್ ಎಲ್ಲ ಇದೆ
ಎಷ್ಟು ದಿವ್ಸಕ್ಕೆ ಮಾಡಿಕೊಡ್ತೀರಾ?
ಮೇಡಮ್. ಒಂದು ವಾರದಿಂದ ಒಂದು 7 days to 10 days ಬೇಕು
ಅಷ್ಟು ದಿವಸ ಟೈಮ್ ತಗೊಳ್ತೀರಾ?
ಮೇಡಮ್. ಬೇಕೇ ಬೇಕು ಮೇಡಮ್. ಇಂತೆಲ್ಲ ಫುಲ್ ವರ್ಕ್ ಕೊಟ್ಟರೆ ಟೈಮ್ ತೊಗೊಳುತ್ತೆ.
ಹಾಂ, ಜಾಸ್ತಿ ವರ್ಕ್ ಇದ್ದರೆ ಟೈಮ್ ತಗೊಳುತ್ತೆ.
ತಗೊಳುತ್ತೆ.
ಓಕೆ.
ಎಲ್ಲ 1800.
ಜೆಟ್ಸ್ ಕಲರ್ ನೋಡಿ ಇದು. ಮೇಡಮ್ ಬನ್ನಿ.
ಅದು ಸೀರೆ ಬೆಲ್ಟು ಕೂಡ ಇಟ್ಟಿದ್ದೀರಾ?
ಹೌದು ಮೇಡಮ್, 200 ರುಪೀಸ್
ಏನು ರೇಟ್ ಅದು? 200 ರುಪೀಸಿಗೆ ಒಂದು. ಏನು ಕಲರ್ ಮ್ಯಾಚ್ ಸೀರೆಗೆ ನೋಡ್ಕೊಂಡು ತೊಗೊಂಡೋಗ್ಬೋದು.
ಒಂದು. ಇಲ್ಲ ಮೇಡಮ್, ಎಲ್ಲ ಕಲರ್ಸು ಸಿಗುತ್ತೆ,
ಅಲ್ಲ, ಅದೇ ಮ್ಯಾಚ್ ಮಾಡ್ಕೊಂಡು ತೊಗೊಂಡೋಗ್ಬೋದು.
ತೊಗೊಂಡೋಗ್ಬೋದು.
ಪರವಾಗಿಲ್ಲ, ಎಲ್ಲ ಚೆನ್ನಾಗಿದೆ.
ಈ ಥರ ಬ್ಲೌಸ್ ಎಲ್ಲ ಸಿಗುತ್ತೆ.
ಇದು ಗ್ರ್ಯಾಂಡ್ ಇದೆ ನೋಡಿ, ಚೆನ್ನಾಗಿದೆ. ಇದು ಏನು ಪ್ರೈಸು?
3500 rupees.
3500.
500.
Okay. ನಾವಿಲ್ಲಿ ಶಾಪಲ್ಲಿ ಎಲ್ಲ ತೋರ್ಸೋಕ್ಕಾಗಲ್ಲ. ನೀವಿಲ್ಲಿ ಬಂದು ನೋಡಿದರೆ ಯಾವುದು ಮ್ಯಾಚಿಂಗು ಎಲ್ಲ ಸುಮಾರು ಐಟಮ್ಸ್ ಇದ್ದಾವೆ, ನೋಡ್ಕೊಂಡು ಹೋಗಿ ತೊಗೊಂಡು ಹೋಗ್ಬೋದು.
ಖಂಡಿತ ಖಂಡಿತ. ವಿವೇಕ್, ಈ ಬ್ಲೌಸ್ ಎತ್ಕೊಳ್ಳಿ
ಓಕೆ. ನೋಡಿ, ಚಿಕನ್ ಬ್ಲೌಸು ಇದೆ.
ಮೇಡಮ್. ನೋಡಿ, ಇದು 4,500 ರೂಪಾಯಿ ನೋಡಿ. 4500 rupees madam.
4500. ಹಾಂ, ನೆಕ್ ಚೆನ್ನಾಗಿದೆ ನೋಡಿ, ಇದು ಬ್ಯಾಕ್ ವರ್ಕ್ ಚೆನ್ನಾಗಿ ಬಂದಿದೆ ಇದು.
ಸ್ಲೀವ್ಸ್ ತೋರಿಸಿ,
ತುಂಬ ಚೆನ್ನಾಗಿ ಬಂದಿದೆ. Super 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 super. ಇದು chikan blouse.
Netted blouse.
Okay. Cotton blouse
Cotton blouse madam.
ಇದು ತುಂಬ ಚೆನ್ನಾಗಿದೆ, ಎಲ್ಲ ಸೀರೆಗೂ ಮ್ಯಾಚ್ ಆಗುತ್ತೆ ಇದು.
ಹೌದು, ನ್ಯಾಚುರಲ್ ಬಟ್ಟೆ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ.
ಹೌದು, ಹಾಂ, ಚೆನ್ನಾಗಿದೆ ಮೇಡಮ್, ತುಂಬ ಚೆನ್ನಾಗಿದೆ.
ಎಷ್ಟು ಸಲ ವಾಶ್ ಮಾಡಿದ್ರು ಹಾಳಾಗೋದಿಲ್ಲ.
ಓಕೆ. ಇದು ಎಲ್ಲ ಸೀರೆಗೂ ಮ್ಯಾಚ್ ಆಗುತ್ತೆ. ಇದು ಗೋಲ್ಡನ್ ಕಲರು ತುಂಬ ಚೆನ್ನಾಗಿದೆ ಇದು.
ಕಾಟನ್ ಬ್ಲೌಸು ಸಿಗುತ್ತೆ ನಮ್ಮಲ್ಲಿ.
ಹಾಂ, ಕಾಟನ್ ಬ್ಲೌಸ್ ಎಷ್ಟು?
450, 450.
250 ಕಾಟನ್ ಬ್ಲೌಸ್ ಸಿಗುತ್ತೆ. 450.
ಹೌದು, ಸ್ಟಾರ್ಟಿಂಗೇ ನಮ್ಮಲ್ಲಿ 450.
ಓಹೋ, 450ಯಿಂದ ಕಾಟನ್ ಬ್ಲೌಸ್ ಸ್ಟಾರ್ಟ್ ಆಗುತ್ತೆ. Okay
Cotton, cotton silk, print.
Okay.
ನೋಡಿ, ಇದು ನಿಮಗೆ ಟ್ರಯಲ್ ರೂಮು ಇದೆ ನಮ್ಮಲ್ಲಿ.
ಇಲ್ಲೇ ಟ್ರಯಲ್ ರೂಮು ಇದೆ ನಿಮಗೆಲ್ಲ. ಓಕೆ,
ಹಾಕೊಂಡು ನೋಡ್ಬೋದು. ಏನಾದರೂ ಫಾಲ್ಟ್ ಇದ್ದರೆ ನಾವು ಆಲ್ಟ್ರೇಷನ್ನು
ಅವನು ಮಾಡಲ್ಲ ಸ್ಲೀವ್ಸ್.
ಮಾಡಿ ಕೊಡ್ತೀರಾ?
ಮಾಡಿಕೊಡ್ತೀವಿ.
ಓಕೆ.
ವಿತಿನ್ 5-10 ಮಿನಿಟ್ಸಲ್ಲಿ ಆಲ್ಟ್ರೇಷನ್ನು ಬೀರುತ್ತೆ ನಿಮಗೆ.
ಹಾಂ, ನೋಡಿ, ಆಲ್ಟ್ರೇಷನ್ನು ಮಾಡಿ ಕೊಡ್ತಾರಂತೆ ವೀಕ್ಷಕರೇ, ನೋಡ್ಕೊಳ್ಳಿ.